ಎಲ್ರಿಗೂ ನಮಸ್ಕಾರ, ಹಾಯ್. ಇನ್ನೊಂದು ಸ್ವಲ್ಪ ಜನ ಲೈವ್ ಬರಲಿ ಅಂತ ವೇಟ್ ಮಾಡ್ತಾ ಇದ್ದೀವಿ. ನನ್ನ ಹೆಸರು ಅಂಬಾಲಿ ಭಾರತಿ. ನಮ್ಮ ನಾಯಕ ನಟ, ನಮ್ಮ ಚಲನಚಿತ್ರದ ನಾನಿನ್ನ ಬಿಡಲಾರೆದ ನಾಯಕ ನಟ ಪಂಚಿ ಅವರಿರ್ತಾರೆ ಇಲ್ಲಿ.
ಪಂಚಿ, ನಮಸ್ಕಾರ.
ಆ್ಯಂಡ್ ಆಲ್ಸೋ ನಮ್ಮ ಡೈರೆಕ್ಟರ್ ನವೀನ್ ಜಿ ಎಸ್ ಅವರಿದ್ದಾರೆ ಇಲ್ಲಿ.
ನಮಸ್ತೆ.
ಒಬ್ರೊಬ್ರಾಗಿ ಜಾಯಿನ್ ಆಗ್ತಿದ್ದಾರೆ. ಮೂವಿ ಸೂಪರ್ ಅಂತ ಹೇಳ್ತಿದ್ದಾರೆ Paramananda.
Thank you.
S, Bus ಹಳ್ಳಿಯವರು, ಹಲೋ ಸರ್, ನಮಸ್ತೆ. ಲೈವ್ ಬರೋಕ್ಕೆ ಮೇನ್ ರೀಸನ್ ಏನು ಅಂತಂದರೆ, ಇವತ್ತು ಒಂದು ಇನ್ಸಿಡೆಂಟ್ ಆಯಿತು. ನಾವಿವಾಗ ಮೈಸೂರಲ್ಲಿದ್ದೀವಿ. ನಮ್ಮ ಚಲನಚಿತ್ರ ನಾನಿನ್ನ ಬಿಡಲಾರೆ ನಿನ್ನೆ ನಿನ್ನೆ ಟ್ವೆಂಟಿ ನೈನ್ತ್ ನವೆಂಬರ್ ಕರ್ನಾಟಕದ ರಾಜ್ಯಾದ್ಯಂತ ಬಿಡುಗಡೆ ಆಗಿದೆ. ಸೊ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ತುಂಬ ಚೆನ್ನಾಗಿ ಕ್ವಾಲಿಟಿಯಲ್ಲಿ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಕಾಂಟೆಂಟ್ ಇದೆ ಸಿನಿಮಾದಲ್ಲಿ. ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದೀರಾ ಇಂಡಸ್ಟ್ರಿಗೆ ಅಂತ ಎಲ್ಲರೂ ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ಆ್ಯಂಡ್ ತುಂಬ ಚೆನ್ನಾಗಿ ರಿವ್ಯೂಸು, ಫೀಡ್ಬ್ಯಾಕು ಎಲ್ಲನೂ ಸಿಗ್ತಿದೆ. ಖುಷಿ ಆಗ್ತಿದೆ. ಈ ಥರ ಒಂದು ನಾವು ಕಷ್ಟಪಟ್ಟು ಸಿನಿಮಾ ಎರಡು ವರ್ಷದಿಂದ ಮಾಡಿದ್ದು ಸಿನಿಮಾ ರಿಲೀಸ್ ಆದ ಆಗಿದೆ ಅಂತ ಅಂದ್ಕೊಂಡು ಆದಮೇಲೆ ಇಂಥ ಒಂದು ಅಪ್ರಿಸಿಯೇಷನ್ ಜನರ ಕಡೆಯಿಂದ ಸಿಗ್ತಿದೆ ಅಂತಂದರೆ ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ. And thank you so much for making it happen, because ಇಂಥ ಒಂದು ಸಿನಿಮಾಗೆ ನಮ್ಮಂಥ ಹೊಸ ತಂಡ ಮಾಡಿದಾಗ ಸಪೋರ್ಟ್ ಸಿಗ್ತಿದೆಯಲ್ಲ, ಅದು ಹೇಳೋಕ್ಕಾಗಲ್ಲ, ವ್ಯಕ್ತಪಡ್ಸೋಕ್ಕಾಗ್ತಿಲ್ಲ ನನಗೆ. ಬಟ್ ನಿಜವಾಗ್ಲೂ ಆದರೂ thank you ಅಂತ ಕೇಳ್ಕೊತೀನಿ. ತುಂಬ ಹೃದಯದ ಧನ್ಯವಾದಗಳು ಎಲ್ರಿಗೂ. ಇವತ್ತು ಲೈವ್ ಬರೋಕ್ಕೆ ಮುಖ್ಯವಾದ ಕಾರಣ ಯಾ ಏನು ಅಂತಂದರೆ, ಮೈಸೂರಲ್ಲಿ ಇದ್ದೀವಿ. ಸ್ವಲ್ಪ ಮಾಲ್ಸಲ್ಲೆಲ್ಲ ನಮ್ಮದು ಪಿ ವಿ ಆರ್ಗಳಲ್ಲೆಲ್ಲ ಶೋಸ್ ಆಗ್ತಾ ಇದೆ. ಸೊ ಒಂದು ರೌಂಡು ಥಿಯೇಟ್ರ್ ವಿಸಿಟ್ ಕೊಡೋಣ, ಮೂ ಪಿ we are visit ಕೊಡೋಣ ಅಂತ ಹೇಳ್ಬಿಟ್ಟು ನಾನು, ಪಂಚಿಯವರು ಮತ್ತು ನಮ್ಮ ಡೈರೆಕ್ಟರ್ ಅವರು ಮೈಸೂರಿಗೆ ಬಂದಿದ್ದೀವಿ. ಸೊ ಇಲ್ಲಿ ಒಂದು ಘಟನೆ ನಡೀತು. ಅದು ಏನು ಅಂತಂದರೆ, ನೆಕ್ಸಸ್ ಮಾಲ್ನಲ್ಲಿ ನಮ್ಮದು ಒಂದು ಶೋ ಇತ್ತು. ನಾಲ್ಕು ನಾಲ್ಕು ಗಂಟೆಗೆ ಫೋರ್ ಟೆನ್ ಪಿ ಎಮ್ ಒಂದು ಶೋ ಇತ್ತು. ಸೊ ನಾವು ಒಂದು ಹಾಫ್ ಆನ್ ಅವರ್, ಮುಕ್ಕಾಲು ಗಂಟೆ ಮುಂಚೆನೇ ಅಲ್ಲಿದ್ವಿ, ನೋಡೋಣ ಹೆಂಗೆ ಆಗ್ತಿದೆ ಶೋ ಎಲ್ಲಾನು ಅಂತ. ಅಲ್ಲಿ ಹೋದಾಗ ಒಂದು ದುರಂತ ಆಯಿತು. ಏನು ದುರಂತ ಅಂತಂದರೆ, ನಾವೆಲ್ಲ ಕಡೆ ಇಡೀ ಕರ್ನಾಟಕ, ಆಲ್ ಓವರ್ ಕರ್ನಾಟಕ ನಾವು ಸ್ಟ್ಯಾಂಡೀಸ್ನ ಮಾಡಿಸಿ ಕಳಿಸಿದ್ದೀವಿ. ಯಾವ್ಯಾವ ಪಿ we are ಬೇಕು, ಯಾವ್ಯಾವ ಥಿಯೇಟರ್ ಬೇಕು, ಸಿಂಗಲ್ ಸ್ಕ್ರೀನ್ ಎಲ್ಲ ಕಡೆನೂ ಪೋಸ್ಟರ್ಸ್ ಕಳಿಸಿದ್ದೀವಿ.
ಸ್ಟ್ಯಾಂಡೀಸ್ ಅಂದ್ರೆ ಪೋಸ್ಟರ್ಸ್.
ದೊಡ್ಡ ದೊಡ್ಡ ಪೋಸ್ಟರ್ಸ್ ಕಳಿಸಿದ್ದೀವಿ. ಯಾಕೆ ಕಳ್ಸೋದು ಏನು ಉದ್ದೇಶ ಅಂತಂದರೆ, ಜನರು ಆ ಪೋಸ್ಟರ್ನ ನೋಡಿ ಕನ್ನಡ ಸಿನಿಮಾಗೆ ಬರಬೇಕು ಅಂತ. ಆ್ಯಂಡ್ ಎಲ್ಲರೂ ಕಾಯ್ತಾ ಇರ್ತಾರೆ ಒಳ್ಳೆ ಕನ್ನಡ ಸಿನಿಮಾ ಬರಬೇಕು ನಮ್ಮ ಇಂಡಸ್ಟ್ರಿಗೆ ಅಂತ. ಸೊ ಅದೇ ರೀತಿಯಾಗಿ ನಾವೆಲ್ಲ ಕಡೆನೂ ಪೋಸ್ಟರ್ಸ್ ಎಲ್ಲ, ಸ್ಟ್ಯಾಂಡೀಸ್ ಎಲ್ಲ ಕಳಿಸಿದ್ದೀವಿ.
ಆ ಸ್ಟ್ಯಾಂಡೀಸು ಇವತ್ತು ಕೆಲವೊಂದು ಜಾಗದ ಜಾಗಗಳಲ್ಲಿ ಹಾಕ್ತಾ ಇಲ್ಲ. ಫಾರ್ ಎಕ್ಸಾಂಪಲ್ ಬ್ಯಾಂಗ್ಳೂರಲ್ಲಿ ಕೆಲವೊಂದಿಷ್ಟು ಪಿ ವಿ ಆರ್ಗಳಿದೆ. ಆ ಥರ ನನಗೆ ನೈನ್ಟೀನ್ತ್ ಆಫ್ ನವೆಂಬರ್ ಹತ್ತೊಂಬತ್ತನೇ ತಾರೀಕು ಈ ಥರ ಒಂದು ಎಕ್ಸ್ಪೀರಿಯನ್ಸ್ ಆಗಿತ್ತು. ನಾನು ರೆಕಾರ್ಡ್ ಮಾಡಿದ್ದೀನಿ ಅದನ್ನ. ಆಮೇಲೆ ನಮ್ಮ ಮಾರ್ಕೆಟಿಂಗ್ ಟೀಮ್ ಜೊತೆನೂ ಮಾತಾಡಿದ್ದೆ, ಡಿಸ್ಕಸ್ ಮಾಡಿದ್ದೆ. ಇವತ್ತು ಮತ್ತೆ ಇವತ್ತು twe thirtieth November correct ten ten eleven days ಆದಮೇಲೆ ಮತ್ತೊಂದು ಇನ್ಸಿಡೆಂಟ್ ಆಗಿದೆ ಮೈಸೂರಲ್ಲಿ. ನಮ್ಮ ಸ್ಟ್ಯಾಂಡಿ, ನಮ್ಮ ಕನ್ನಡ ಚಲನಚಿತ್ರದ ಒಂದು ಅದ್ಭುತವಾದ ಸಿನಿಮಾ ಬಂದಿದೆ ಅಂತ ಏನ್ ಜನರು ಹೇಳ್ತಿದಾರೋ, ಎಲ್ಲ ಕಡೆ ಹೊಗಳ್ತಿದಾರ ನಮ್ಗೆ, ಅದು ಒಂದು ಸಿನಿಮಾ ಎಲ್ಲೂ ಸ್ಟ್ಯಾಂಡೀಸ್ ಹಾಕಿಲ್ಲ, ಎಲ್ಲೂ ಪೋಸ್ಟರ್ಸ್ ಹಾಕ್ತಾ ಇಲ್ಲ. ಕೇಳಿದ್ರೆ ಇವಾಗ ತೆಗ್ದಿದ್ದೀವಿ, ಐದ್ ನಿಮಿಷ ಆಯ್ತು ತೆಗ್ದಿದ್ದೀವಿ ಅಂತ ಹೇಳ್ತಾರೆ. ಮುಂದೆ ಮುಂದಿನ ವಾರ ಅಥವಾ ಟೂ ವೀಕ್ಸ್ ಆಮೇಲೆ ಬರೋ ಮೂವೀಸ್ ಎಲ್ಲಾನು ಸ್ಟ್ಯಾಂಡೀಸ್ ಅಲ್ಲಿದೆ, ಪೋಸ್ಟರ್ಸ್ ಅಲ್ಲೆಲ್ಲ ಇದೆ. ಬಟ್ ಇವಾಗ ಏನ್ ನಡೀತಾ ಇದೆ ಈ ವಾರದಲ್ಲಿ ರಿಲೀಸ್ ಆಗಿರೋದು ಅದು ಎಲ್ಲನೂ ಹಾಕ್ತಿಲ್ಲ ಯಾರುನು. ಸೊ ಕೇಳಿದಾಗ ಏನೇನೋ ಮಾತಾಡ್ತಾರೆ, ಅದಕ್ಕೆ ಎಲ್ಲೂ ಒಂದು ಅರ್ಥ ಇರಲ್ಲ, ಎಂಥದ್ದು ಇಲ್ಲ. ಸೊ ತುಂಬಾ ಬೇಜಾರಾಗ್ತಿದೆ. ಹಿಂಗ್ ಮಾಡಿದ್ರೆ ಹೆಂಗೆ ಹೊಸ ಒಬ್ರು ಬೆಳಿಬೇಕು, ಹೊಸ ಸಿನಿಮಾಗಳು ಜನರು ಹೆಂಗ್ ತಲುಪಿಸ್ಬೇಕು? ನಂದು ಉದ್ದೇಶ ಏನು ಅಂತಂದ್ರೆ, ಒಂದ್ ಹೊಸ ಹೊಸ ತಂಡ ನಮ್ದು, ಒಂದ್ ಒಳ್ಳೆ ಅದ್ಭುತವಾದ ಕಾಂಟೆಂಟ್ ಇಟ್ಕೊಂಡು, ಒಂದ್ ಒಳ್ಳೆ ಅದ್ಭುತವಾದ ಸ್ಟಾರ್ ಕಾಸ್ಟ್ ಇಟ್ಕೊಂಡು ನಾವು ಸಿನಿಮಾ ಮಾಡಿದ್ದೀವಿ. ಎರಡು ವರ್ಷ ಬೇಕಾಗುತ್ತೆ ಒಂದ್ ಸಿನಿಮಾನ ಚೆನ್ನಾಗಿ ಮಾಡ್ಬೇಕು ಅಂತಂದ್ರೆ. ಕೆಲವೊಬ್ರು ಮೂರ್ ನಾಲ್ಕು ವರ್ಷ ತಗೊಂಡ್ಬಿಡ್ತಾರೆ. Because ಯಾಕೆಂದ್ರೆ ಆ ತರ ಸಿನಿಮಾ ಬೇಕು ಅವ್ರಿಗೆ. ಆ ಆ ಕಷ್ಟ, ಆ ಶ್ರಮ ನಮ್ಗೆ ಗೊತ್ತದು ಹೆಂಗಿರುತ್ತೆ ಅಂತ. ಸಿನಿಮಾ ಮಾಡೋದು ಒಂದ್ ಕಡೆ ಇದ್ರೆ, ಸಿನಿಮಾನ ಜನರಿಗೆ ತಲುಪ್ಸೋದು ಇನ್ನೊಂದು ದೊಡ್ಡ ಬ್ಯಾಟಲ್, ಅದು ದೊಡ್ಡ ಯುದ್ಧನೇ ಅಂತ ಹೇಳ್ಬೋದು. ಅದು ನಾವು ಮಾಡ್ತಾ ಇದ್ದೀವಿ. ನಮ್ ಕಡೆಯಿಂದ ಎಷ್ಟು ಸಾಧ್ಯ ಆಗುತ್ತೋ ನಾವು ಕೈ ಮೀರಿ ನಮ್ಮ ರೀಚ್ಗಿಂತ ಜಾಸ್ತಿ ನಾವು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತಾ ಇದ್ದೀವಿ. ಟ್ಯಾಬ್ಲಾಯ್ಡ್ ಕಳಿಸ್ತಾ ಇದ್ದೀವಿ ಆಲ್ ಓವರ್ ಕರ್ನಾಟಕ ಪ್ರಚಾರಕ್ಕೋಸ್ಕರ ಅಂತ. ಆಟೋಗಳ ಹಿಂದೆ ಸ್ಟಿಕ್ಕರ್ಸ್, ಬಸ್ಗಳ ಹಿಂದೆ ಸ್ಟಿಕ್ಕರ್ಸ್, ಪೋಸ್ಟರ್ಸ್ ಎಲ್ಲಾನು ಹಚ್ಬಿಟ್ಟು ಎಲ್ಲ ಕಡೆ ಒಂದು ಒಳ್ಳೆ ಎಫ್ ಎಮ್ಗೆಲ್ಲ ಕೊಟ್ಟಿದ್ದೀವಿ ನಾವು. ಈ ತರ ಎಲ್ಲ ನಾವು ಇಷ್ಟೊಂದು ದುಡ್ಡು ಖರ್ಚು ಮಾಡ್ಬಿಟ್ಟು ಇಂಥ ಒಂದು ಒಳ್ಳೆ ನಾನಿನ್ನ ಬಿಡಲಾರೆ ಅಂತ ಒಂದು ಒಳ್ಳೆ ಸಬ್ಜೆಕ್ಟ್ ಇಟ್ಕೊಂಡು ಸಿನಿಮಾ ತೆರೆಗೆ ಬಂದಿದೆ ಇವಾಗ. ಬಟ್ ಆದ್ರೆ ಜನ ಬರ್ತಾ ಇದ್ದಾರೆ, ನಾನು ಇಲ್ಲ ಅಂತ ಹೇಳ್ತಿಲ್ಲ, ಜನ ಖಂಡಿತವಾಗ್ಲೂ ಬರ್ತಾ ಇದ್ದಾರೆ, ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಬಟ್ ಈ ಥಿಯೇಟರ್ ಥಿಯೇಟರ್ಗಳಿದೆಯಲ್ಲ ಪಿ ವಿ ಎಸ್ಗಳಲ್ಲಿ, P V R manager, cinema manager ಅಂತ ಇರ್ತಾರಲ್ಲ, ಅವರು ನಮ್ಮ ಪೋಸ್ಟರ್ಸ್, ನಮ್ಮ ಸ್ಟ್ಯಾಂಡೀಸ್ನ ಅಲ್ಲಿ ಹಾಕಕ್ ಬಿಡ್ತಾ ಇಲ್ಲ. ಯಾಕೆ ಅಂತ ಗೊತ್ತಿಲ್ಲ. ಎರಡು ವಾರ ನಂತರ ಇರೋ ಮೂವೀಸು ಅದು ಇವಾಗ್ಲೇ ಇದೆ, ಇವಾಗ್ಲೇ ಹಾಕ್ತಾ ಇದ್ದಾರೆ. ಬಟ್ ಇವಾಗ ಏನು ಮೂವೀಸ್ ನಡೀತಾ ಇದೆ, ಆ ಮೂವೀಸ್ನ ಅವರು ತೆಗಿತಾ ಇದ್ದಾರೆ ಪೋಸ್ಟರ್ಸ್ ಎಲ್ಲಾನು. ಅದು ಯಾಕೆ ಅಂತ ಗೊತ್ತಾಗ್ತಿಲ್ಲ. ಅದು ಯಾರ್ದು ಒತ್ತಡ ಅಂತ ಹೇಳ್ಬೋದು ಅಥವಾ ಏನಂತ ನಮ್ಗೆ ನಮ್ ನಮ್ಗೆ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಸೊ ಸ್ವಲ್ಪ ಗಲಾಟೆ ಆಯ್ತು ಅಲ್ಲಿ.
ಅವರು ಸಾರಿ ಅಂತ ಕೇಳ್ತಾರೆ, ಬಟ್ ಆ ಸಾರಿ ತಗೊಂಡು ಏನ್ ಮಾಡೋದು? ನಮ್ಮ ಆಡಿಯನ್ಸಸ್ ಎಲ್ಲ ಮಿಸ್ ಆಗ್ತಾ ಇದ್ದಾರೆ. ಅಲ್ಲಿ ನಾವು ಒಂದ್ ಒನ್ ಅವರ್ ಅಲ್ಲಿ ನಿಂತಿದ್ವಿ ಎಲ್ರು, ನಾನು, ನಮ್ಮ ಡೈರೆಕ್ಟರ್, ನಮ್ಮ ಮೂವಿ ಹೀರೋ ಎಲ್ರೂ ನಿಂತಿದ್ವಿ. ಒನ್ ಅವರ್ ನಿಂತಿದ್ದೀವಿ. ಅಂಡ್ ಎಷ್ಟು ಜನ ಬಂದು ಕನ್ನಡ ಸಿನಿಮಾ ಯಾವ್ದಿದೆ ಅಂತ ನೋಡ್ತಾ ಇರೋದು ನಾವು ಕಣ್ಣಾರೆ ನೋಡಿದೀವಿ. ಅವ್ರಿಗಲ್ಲಿ ನಮ್ಮ ಸ್ಟ್ಯಾಂಡಿ ಆಗ್ಲಿ ಕನ್ನಡ ಸಿನಿಮಾ ಕಂಡ್ ಕಂಡಿಲ್ಲ ಅವ್ರಿಗೆ ಕರೆಕ್ಟ್ ಆಗಿ ಕಣ್ಣಿಗೆ. ಅವ್ರು ಹಾಗೆ ವಾಪಸ್ ಹೋದ್ರು. ಕೆಲವೊಂದ್ ಜನ ಬೇರೆ ಪರಭಾಷೆ ಸಿನಿಮಾನ ಬುಕ್ ಮಾಡ್ಕೊಂಡು ಯಾವುದೇ ಒಂದು ವಿಧಿ ಇಲ್ದೇನೆ ಹೋಗಿ ಸಿನಿಮಾ ನೋಡಿದ್ದಾರೆ. ಅದು ನಾವು ಕಣ್ಣಾರೆ ಪ್ರತ್ಯಕ್ಷ ಅಲ್ಲಿ ನೋಡಿದೀವಿ. ಇವ್ರಿಗೆ ಕೇಳಿದ್ರೆ ಪಿ we are ಅಲ್ಲೆಲ್ಲ ಗೊತ್ತಿಲ್ಲ ಯಾಕೆ ಹಂಗೆ ಅಂತ ಸ್ಟ್ಯಾಂಡೀಸ್ ತೆಗೆದ್ಬಿಟ್ಟು, ಇಲ್ಲ ಇವಾಗ ಐದ್ ನಿಮಿಷ ಆಯ್ತು. ನನ್ ನನ್ಗೆ ಏನ್ ಅನ್ಸ್ತಿದೆ ಅಂತಂದ್ರೆ, ಹೊಸಬ್ರ ಸಿನಿಮಾನ ಇವರು ನೋಡಕ್ ಬಿಡ್ತಾ ಇಲ್ಲ ಜನರಿಗೆ. ಒಳ್ಳೆ ಒಳ್ಳೆ ಸಿನಿಮಾಗಳು ಬರ್ತಿದೆ. ಹೋದ್ ವಾರ, ಎರಡ್ ವಾರ ಹಿಂದೆ, ಹೋದ್ ತಿಂಗಳು, ಈ ಇತ್ತೀಚೆಗೆ ಏನು ದಿನಗಳಲ್ಲಿ ಒಳ್ಳೆ ಒಳ್ಳೆ ಕಾಂಟೆಂಟ್ ಸಿನಿಮಾ ಬರ್ತಿದೆ. ನಾಲ್ಕು ಜನ ಮಾತಾಡ್ತಿದ್ದಾರೆ ಆ ಸಿನಿಮಾಗಳ ಬಗ್ಗೆ. ಬಟ್ ಇಂಥವ್ರಿಂದ ಆ ಸಿನಿಮಾಗಳು ರೀಚ್ ಆಗಕ್ ಬಿಡ್ತಾ ಇಲ್ಲ. ಇದು ಒಂದ್ ನಿಜವಾಗ್ಲೂ ತುಂಬಾ ದುರಂತ ಇದು ನಮ್ ನಮ್ಮ ಕನ್ನಡ ಇಂಡಸ್ಟ್ರಿಗೆ. ತುಂಬಾ ನೋವಾಗುತ್ತೆ.